ಬಿಹಾರದೇ ಮುಂದುವರೆದ ಕಥೆ. ಇವತ್ತಿನ ತನಕ ಏನೇನಾಗಿದೆ ಅನ್ನೋದನ್ನು ಹೇಳಿದೆ ನಿಮಗೆ. ಗಣರಾಜ್ಯೋತ್ಸವ ಪರೇಡ್ನಲ್ಲೂ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಾನೊಂದು ತೀರ ನೀನೊಂದು ತೀರ ಅನ್ನೋರಂಗೆ ಕೂತ್ಕೊಂಡಿದ್ರು. ಇವೆಲ್ಲ ಕಣ್ಣಿಗೆ ಕಾಣಿಸೋದು, ಒಳಗಿಂದೊಳಗೆ ಬೇರೆ ನಡೀತಾ ಇರ್ತವೆ, ಅವು ಸುದ್ದಿಯ ರೂಪದಲ್ಲಿ ಬರ್ತವೆ ಅಷ್ಟೇ. Nitish Kumar ಒಂದು ಫೀಲರ್ಸ್ ಕಳಿಸಿದ್ರಂತೆ BJPಗೆ, ನಾ ಬೇಡ ನಿಮ್ಮ ಜೊತೆಗೆ ಬಂದುಬಿಡ್ತೀನಿ ಅಂತ. BJPಯವ್ರಿಗೆ ಹಿಂದೆ ಕೈ ಸುಟ್ಕೊಂಡಿದ್ದೆಲ್ಲ ನೆನಪಾಗತ್ತೆ. 2 ಸಲ ಕೈ ಸುಟ್ಕೊಂಡಿದ್ದಾರೆ ನಿತೀಶ್ ನಂಬ್ಕೊಂಡು. ಅದಕ್ಕೆ ಅವ್ರು ಹೇಳಿದ್ರಂತೆ, ನೀವೇ CM ಆಗಿ ಮುಂದುವರಿಯೋದಿದ್ರೆ ಬೇಡ ಅಂತ. 79 ಸ್ಥಾನಗಳನ್ನು ಹೊಂದಿರುವ RJD 45 ಸ್ಥಾನವನ್ನು ಹೊಂದಿರುವ JDUಗೆ ಬೆಂಬಲ ಕೊಟ್ಟು Nitish Kumarನ್ನು ಮುಖ್ಯಮಂತ್ರಿ ಮಾಡಿದೆ. BJP ಅವ್ರದ್ದೇನು ಕಡಿಮೆ ಇದಾವ ಅಲ್ಲಿ? ಅವ್ರದ್ದು 76 ಇದೆ, BJPದು 76. ನಾವು 76 ಇಟ್ಕೊಂಡು 45 ನಿಮ್ಮನ್ನು ಯಾಕೆ ಮುಖ್ಯಮಂತ್ರಿ ಮಾಡೋಣ, ನೀವು ರಾಜೀನಾಮೆ ಕೊಡಿ, ಮುಖ್ಯಮಂತ್ರಿ ನಮ್ಮವರಾಗ್ತಾರೆ ಅಂದ್ರಂತೆ. Nitish Kumar ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗೆ ಇಳಿಯೋದಾದರೆ ಬೆನ್ನಿಗೆ ಚೂರಿ ಹಾಕದ ಅನ್ನೋ ಕಳಂಕ ಇಟ್ಕೊಂಡು ನಾನು ಯಾಕೆ ಇಳೀಲಿ, ತೇಜಸ್ವಿ ಯಾದವ್ನೇ ಮುಖ್ಯಮಂತ್ರಿ ಮಾಡ್ತೀನಿ ಅಂತ Nitish Kumar. ಅದೆಲ್ಲ ಆಗಿ ಲೋಕಸಭಾ ಚುನಾವಣೆ ಮುಗಿಯೋ ತನಕ Nitish Kumar ಮುಖ್ಯಮಂತ್ರಿಯಾಗಿ ಮುಂದುವರಿಯೋದು ಅಂತಿದೆಯಂತೆ. ಲೋಕಸಭಾ ಚುನಾವಣೆ ಮುಗಿಯೋ ತನಕ Nitish Kumar ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು, ಕ್ಯಾಬಿನೆಟ್ನಲ್ಲಿ ಪ್ರಮುಖ ಖಾತೆಗಳನ್ನು BJPಯವರು ಕೊಡಬೇಕು ಅಂತ. ಆಮೇಲೆ ಲೋಕಸಭೆಯಲ್ಲಿ ಹೆಚ್ಚು ಸ್ಥಾನಗಳಿಗೆ ಬೇಡಿಕೆ ಇಡಬಾರ್ದು, because we have more strength ಅನ್ನೋ ಥರದ್ದು. BJPಯಲ್ಲಿ ಬಹಳ ಜೋರು ಸುದ್ದಿ ಏನಂದರೆ ಅಲ್ಲಿ ರೇಣುದೇವಿ ಅಂತ ಇದ್ದಾರೆ, ಮಾಜಿ ಸಚಿವೆ, ಉಪಮುಖ್ಯಮಂತ್ರಿ ಆಗಿದ್ದರು, ಇದೇ ನಿತೀಶ್ ಗೌರ್ಮೆಂಟ್ನಲ್ಲಿ ಉಪಮುಖ್ಯಮಂತ್ರಿ ಆಗಿದ್ದರು, ಹಿಂದುಳಿದ ವರ್ಗದಿಂದ ಬರ್ತಾರೆ. ಇವರನ್ನು ಮುಖ್ಯಮಂತ್ರಿ ಮಾಡಬೇಕು ಅನ್ನೋ ಚರ್ಚೆ BJP ಒಳಗಡೆ ಬಹಳ ಜೋರಾಗಿ ಹರಿದಾಡ್ತಾ ಇದೆ. ಸಣ್ಣ ಸಮುದಾಯ ನೋಯಿಯಾ ಅಂತ. ಆ್ಯಕ್ಚುಲಿ ಇವ್ರು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಕಲ್ಕತ್ತಾದಲ್ಲಿ, ಪಕ್ಕದ ರಾಜ್ಯದಲ್ಲಿ, ಪಶ್ಚಿಮ ಬಂಗಾಳದ ಕಲ್ಕತ್ತಾದಲ್ಲಿ. ಸಣ್ಣ ವಯಸ್ಸಿಗೆ ಮದುವೆ ಆಗುತ್ತೆ, ಸಾರಿ ಹುಟ್ಟಿದ್ದು ಬೆಳೆದಿದ್ದು ಬಿಹಾರದಲ್ಲಿ, ಮದುವೆ ಮಾಡ್ಕೊಂಡು ಹೋಗಿದ್ದು ಕಲ್ಕತ್ತಾದಲ್ಲಿ. ಸಣ್ಣ ವಯಸ್ಸಿಗೆ ಮದುವೆ ಆಗುತ್ತೆ. 7 ವರ್ಷ ಆದಮೇಲೆ ಗಂಡ ತೀರ್ಕೊಂಡ್ಬಿಡ್ತಾರೆ. ಗಂಡ ತೀರ್ಕೊಂಡ್ರು, ವಿಧವೆ ಆಗ್ಬಿಟ್ರು ಪಾಪ. ವಾಪಸ್ ತವ್ರ ಮನೆಗೆ ಬರ್ತಾರೆ. ಇಲ್ಲಿ ತಾಯಿ RSS ಜೊತೆಗಿರ್ತಾರೆ. ಮಗಳು RSS ಸಂಪರ್ಕಕ್ಕೆ ಬಂದರು, ಬೇರೆ ಬೇರೆ ಸಮಾಜ ಸೇವೆಗಳಲ್ಲಿ ತೊಡಗಿಸ್ಕೊಂಡ್ರು, ವಿಶ್ವ ಹಿಂದೂ ಪರಿಷತ್ತಿಗೆ ಸೇರ್ಕೋತಾರೆ. ದುರ್ಗಾವಾಹಿನಿ, ವಿಶ್ವ ಹಿಂದೂ ಪರಿಷತ್ನ ಮಹಿಳಾ ವಿಂಗ್ ಅದು, ದುರ್ಗಾವಾಹಿನಿಗೆ ಸೇರ್ಕೊಂಡು ಕೆಲಸ ಮಾಡೋಕ್ಕೆ ಶುರು ಮಾಡ್ತಾರೆ. ಹೀಗೆ ಬೆಳೀತಾ ಬೆಳೀತಾ 1981ರಲ್ಲಿ BJPಗೆ ಬರ್ತಾರೆ. ಒಬ್ಬ OBC ನಾಯಕಿ ಅಂತ ಗುರುತಿಸ್ಕೊಳ್ತಾರೆ. 93-96ನಲ್ಲಿ 2 ಸಲ ಬಿಹಾರದ BJP ಮಹಿಳಾ ಮೋರ್ಚಾದ ಅಧ್ಯಕ್ಷೆ ಆಗ್ತಾರೆ. 1995ರಲ್ಲಿ ನೌಟಾನಾ ವಿಧಾನಸಭಾ ಕ್ಷೇತ್ರದಿಂದ ಮೊದಲನೇ ಸಲ MLA ಆಗ್ತಾರೆ. 2000, 2005, 2009 ಬೆಠಾಯಿ ಕ್ಷೇತ್ರದಿಂದ 3 ಸಲ ಬ್ಯಾಕ್ ಟು ಬ್ಯಾಕ್ ಗೆಲ್ತಾರೆ. 2005ರಿಂದ 2009ರ ತನಕ ಇದೇ nitish kumar ಮುಖ್ಯಮಂತ್ರಿ ಆಗಿರ್ತಾರೆ. BJP JDU ಮೈತ್ರಿ ಸರ್ಕಾರ ಇರುತ್ತೆ, ಅಲ್ಲಿ ಕ್ರೀಡಾ ಸಚಿವೆಯಾಗಿ ಕೆಲಸ ಮಾಡ್ತಾರೆ. 2015ರಲ್ಲಿ ಸೋತು ಬಿಡ್ತಾರೆ. 2015ರಲ್ಲಿ nitish kumar BJPನ ಬಿಟ್ಟು ಕಾಂಗ್ರೆಸ್ ಜೊತೆಗೆ ಹೋಗಿದ್ರು. ಕಾಂಗ್ರೆಸ್ಸು RJD JDU ಮೈತ್ರಿಯಾಗಿತ್ತು. ಮೈತ್ರಿ ಅಭ್ಯರ್ಥಿ ಹಾಕಿರ್ತಾರೆ, ಮೈತ್ರಿ ಅಭ್ಯರ್ಥಿಯ ವಿರುದ್ಧ ಸೋತು ಬಿಡ್ತಾರೆ 2015ರಲ್ಲಿ. ಮಹಾಘಟಬಂಧನ್ ಅವಾಗ ಮೊದಲನೇ ಶಬ್ದ ನಾವು ಕೇಳಕ್ಕೆ ಶುರು ಮಾಡಿದ್ದು. 2015ರಲ್ಲಿ ಸೋತರು. 2020ರಲ್ಲಿ ಮತ್ತೆ ಅದೇ ಕ್ಷೇತ್ರದಿಂದ ಭಾರೀ ಬಹುಮತದಲ್ಲಿ ಗೆಲ್ತಾರೆ. 2020ರಲ್ಲಿ ಮತ್ತೆ ನಿತೀಶು BJP ಮೈತ್ರಿಯಾಗಿತ್ತು. ಆ ಮೈತ್ರಿ ಯಾವಾಗ ಯಾವಾಗ ಆಯಿತು, ಯಾವಾಗ ಯಾವಾಗ ಮುರಿತು ವಿವರಗಳನ್ನು ಹೇಳ್ತೀನಿ ನಾನು. ಅಲ್ಲಿ ಉಪಮುಖ್ಯಮಂತ್ರಿಯಾಗಿ ಕೆಲಸ ಮಾಡ್ತಾರೆ. ಈಗ ಹಿಂದುಳಿದ ವರ್ಗ, ಹೆಣ್ಣು ಮಗಳು, ಇವ್ರನ್ನ ಮುಖ್ಯಮಂತ್ರಿ ಮಾಡ್ತೀವಿ ಅಂತ BJP ಅವರೇನೋ ಪ್ರಪೋಸಲ್ ಇಡ್ತಿದ್ದಾರಂತೆ. ಒಳಗಿಂದ ಒಳಗೆ ನಡೀತಾ ಇರುವ ಚರ್ಚೆಗಳು, ಹೊರಗೆ ಬರ್ತಾ ಇರುವ ಸುದ್ದಿಗಳು. ಹಾಲಿ BJP ಇಷ್ಟು ರಾಜ್ಯಗಳಲ್ಲಿ ಅಧಿಕಾರದಲ್ಲಿದೆಯಲ್ಲ, ಎಲ್ಲೂ ಮಹಿಳಾ ಮುಖ್ಯಮಂತ್ರಿ ಇಲ್ಲ. ಬಿಹಾರಕ್ಕೊಂದು ಮಹಿಳಾ ಮುಖ್ಯಮಂತ್ರಿ ಕೊಡಬೇಕು ಅಂತೇನೋ ಆಲೋಚನೆ ಇದೆಯಂತೆ. ಈ BJP Nitish Kumar ಮೈತ್ರಿ, JDU BJP ಮೈತ್ರಿ 2000ನೇ ಇಸ್ವಿಲೇ ಆಗಿತ್ತು. 2000ನೇ ಇಸ್ವಿ ಅವಾಗ ಸಿಂಗಲ್ ಲಾರ್ಜೆಸ್ಟ್ ಏನೋ ಆಗ್ತಾರೆ. ಮುಖ್ಯಮಂತ್ರಿಯಾಗಿ nitish kumar ಪ್ರಮಾಣ ವಚನ ಸ್ವೀಕರಿಸ್ತಾರೆ. ಬಟ್ ಮೆಜಾರಿಟಿ ಪ್ರೂವ್ ಮಾಡೋಕ್ಕಾಗಲಿಲ್ಲ. ಒಂದು ವಾರದಲ್ಲಿ ರಾಜೀನಾಮೆ ಕೊಟ್ಟರು. ಆವಾಗ ಚಿತ್ರ ವಿಚಿತ್ರ ರಾಜಕೀಯ ಸನ್ನಿವೇಶಗಳ ನಡೆದು ಲಾಲು ಪ್ರಸಾದ್ ಯಾದವ್ ಪತ್ನಿ ರಾಬ್ಡಿ ದೇವಿ ಮುಖ್ಯಮಂತ್ರಿ ಆಗ್ತಾರೆ 2000ನೇ ಇಸ್ವಿ. 2005ರಲ್ಲಿ ಮತ್ತೆ ಮೈತ್ರಿ, BJP JDU ಮೈತ್ರಿ, ಭಾರೀ ಬಹುಮತದಿಂದ ಗೆಲ್ತಾರೆ. nitish kumar ಮುಖ್ಯಮಂತ್ರಿ ಆಗ್ತಾರೆ 2005. 2010 ಮೈತ್ರಿ ಮುಂದುವರಿಯುತ್ತೆ. BJP nitish kumar ಜೊತೆಗೆ ಇದ್ದರು, ಮತ್ತೆ ಗೆಲ್ತಾರೆ, ಮತ್ತೆ ಮುಖ್ಯಮಂತ್ರಿ ಆಗ್ತಾರೆ 2010. 2014 ಬರುತ್ತೆ ನೋಡಿ, ಟರ್ನಿಂಗ್ ಪಾಯಿಂಟ್ ಅದು. 2000ನೇ ಇಸ್ವಿ, 2005, 2010 ಎಲ್ಲ nitish kumar ಕಮ್ಯುನಿಕೇಷನ್ ವಾಜಪೇಯಿ ಅದ್ವಾನಿ ಅವ್ರ ಜೊತೆಗಿತ್ತು. 2014 ರಾಜಕೀಯ ವಾತಾವರಣ ಬದಲಾಯಿತು. BJPಯವರು ನರೇಂದ್ರ ಮೋದಿಯನ್ನು ಪ್ರಧಾನಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ್ರು. ನಾವು ಅಧಿಕಾರಕ್ಕೆ ಬಂದರೆ ನರೇಂದ್ರ ಮೋದಿನ ಪ್ರಧಾನಿ ಮಾಡ್ತೀವಪ್ಪ ಅಂತ ಕ್ಯಾಂಪೇನ್ ಕಮಿಟಿ ಅಧ್ಯಕ್ಷರನ್ನಾಗಿ ಮಾಡಿದ್ರು, ಪ್ರಚಾರ ಸಮಿತಿ ಅಧ್ಯಕ್ಷರು. ರಾಜನಾಥ್ ಸಿಂಗ್ ಅವಾಗ BJP ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದರು. ಈಗ JP Nadda ಇರೋ ಹಾಗೆ. ನರೇಂದ್ರ ಮೋದಿಯನ್ನು ಪ್ರಧಾನಿ ಅಭ್ಯರ್ಥಿ ಘೋಷಿಸಿದ್ದು Nitish Kumarಗೆ ಸಿಟ್ಟು ಬಂತು. ಏನು ತೆಗೆದ್ರ ಅವಾಗ ಅವರು? ಗುಜರಾತ್ ಗಲಭೆ, ಅವ್ರನ್ನ ಪ್ರಧಾನಿ ಮಾಡ್ತೀರಾ ನೀವು, ನನಗೆ ಇದು ಒಪ್ಪಿಗೆ ಇಲ್ಲ ಅಂತ. ಒಪ್ಪಿಗೆ ಇಲ್ಲ ಅಂಥೇಳಿ ಬಿಹಾರದಲ್ಲಿ ನಾವು ಸಪ್ರೇಟಾಗಿ ಚುನಾವಣೆಗೆ ಹೋಗ್ತೀವಿ ಅಂತ ಸಪ್ರೇಟಾಗಿ ಚುನಾವಣೆಗೆ ಹೋಗ್ಬಿಟ್ರು. ಗೆದ್ದದ್ದೆಷ್ಟು? 2 ಲೋಕಸಭಾ ಕ್ಷೇತ್ರ. 2 ಲೋಕಸಭಾ ಕ್ಷೇತ್ರದಲ್ಲಿ ಗೆದ್ದರು. 40 ಲೋಕಸಭಾ ಕ್ಷೇತ್ರ ಇದಾವೆ ಬಿಹಾರದಲ್ಲಿ, ಗೆದ್ದದ್ದು 2.
ಅದು Nitish Kumar ವರ್ಚಸ್ಸಿಗೆ ದೊಡ್ಡ ಹೊಡೆತ ಬಿತ್ತು. ತಾವು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿದು ಮಾಂಜಿನ ಮುಖ್ಯಮಂತ್ರಿ ಮಾಡ್ತಾರೆ, ಅವರ ಬಲಗೈ. ಇಲ್ಲ ಇಲ್ಲ, ನನಗೆ ಲೋಕಸಭಾ ಚುನಾವಣೆಯಲ್ಲಿ ಇಂಥ ಹಿನ್ನಡೆಯಾಗಿದೆ, ನನ್ನ ನಿರ್ಧಾರಕ್ಕಾಗಿರುವಂಥ ಹಿನ್ನಡೆ, ನಾನು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿತೀನಿ ಅಂತ ಜಿತಿನ್ ರಾಮ್ ಮಾಂಜಿ ಮುಖ್ಯಮಂತ್ರಿ ಮಾಡ್ತಾರೆ. ಮೇ 17, 2014 ಲೋಕಸಭಾ ಚುನಾವಣೆ ರಿಸಲ್ಟ್ ಬಂದ ಮೇಲೆ. 2015ರ ವಿಧಾನಸಭಾ ಚುನಾವಣೆಗೆ BJPಯಿಂದ ದೂರ ಹೋಗಿ ಮಹಾಘಟಬಂಧನ್ ರಚಿಸ್ತಾರೆ. ಕಾಂಗ್ರೆಸ್ಸು, RJD, JDU Mahagathbandhan ರಚನೆ ಆಯ್ತು. ಅವಾಗ ದೊಡ್ಡ ಚರ್ಚೆ ನೆನಪಿದೆ ಅನ್ಕೋತೀನಿ ನಿಮಗೆ. ಚುನಾವಣೆಗೆ ಹೋಗ್ತಾರೆ, ಗೆಲ್ತಾರೆ. BJP ವಿರುದ್ಧದ ಒಂದು ಮೈತ್ರಿ ಗೆಲ್ಲತ್ತೆ. 2 ವರ್ಷ ಸರ್ಕಾರ ನಡೀತು. 2 ವರ್ಷ ಆದಮೇಲೆ ಏಕಾಏಕಿ ಬತ್ತೆ ಮಹಾಗಠಬಂಧನ್ನಿಂದ ಹೊರಗೆ ಬಂದು BJP ಜೊತೆಗೆ ಬಂದ್ಬಿಟ್ರು. ಅರೆ ಹಿಂಗ್ಯಾಕ್ರಿ Nitish Kumar ರೀ ಅಂದರೆ ನನಗಿನ್ನೂ ಅವರು ಬಳಸಿದ ಆ ವಾಕ್ಯನೇ ಮರೆಯೋದಕ್ಕಾಗೋದಿಲ್ಲ. ಕಫನ್ ಮೇ ಜೇಬ್ ನಹಿ ಹೋತೆ ಹೇ ಸಹಾಬ್ ಅಂದರು. ಕಫನ್ ಅಂದರೆ ಹೆಣದ ಮೇಲೆ ಹೊದಿಸೋ ಬಟ್ಟೆ. ಕಫನ್ ಮೇ ಜೇಬ್ ನಹಿ ಹೋತೆ ಹೇ ಸಾಬ್ ಅಂದರೆ ಹೆಣದ ಮೇಲೆ ಹೊದಿಸೋ ಬಟ್ಟೆಗೆ ಜೇಬುಗಳಿರೋದಿಲ್ಲ. What was he telling? ತಮ್ಮ ಅಲಯನ್ಸ್ RJD Lalu Prasad Yadav ಮಕ್ಕಳಿಗೆ ಹೇಳ್ತಾ ಇದ್ರು ಅವರು, ಸತ್ತಾಗೇನು ದುಡ್ಡು ತಗೊಂಡು ಹೋಗ್ತೀರಾ, ಕಫನ್ ಮೇ ಜೇಬ್ ನಹಿ ಹೋತೆ ಅಂಥೇಳಿ BJP ಜೊತೆಗೆ ಬಂದರು. BJP ಜೊತೆಗಿನ ಮೈತ್ರಿ ಸರ್ಕಾರ ರಚನೆ ಆಯಿತು. 2015ರಲ್ಲಿ ಬಿಟ್ಟು ಹೋಗಿ 2017ರಲ್ಲಿ ವಾಪಸ್ ಬಂದರು. 2017 ಜುಲೈ ಮತ್ತೆ NDAದ ಭಾಗ ಆದರು. 2020 ಚುನಾವಣೆಯನ್ನು BJP ಜೊತೆಗೆ ಸೇರ್ಕೊಂಡು ಹೋದರು. 2020 ಮತ್ತೆ ಗೆದ್ದರು, ಮತ್ತೆ ಮುಖ್ಯಮಂತ್ರಿಯಾಗಿ ಮುಂದುವರೆದರು. 2022ರಲ್ಲಿ ಮತ್ತೆ BJPನ ಬಿಟ್ಟು ಕಾಂಗ್ರೆಸ್ಸು RJD ಅಲಯನ್ಸಿಗೆ ಸೇರಿಕೊಂಡ್ರು 2022ರಲ್ಲಿ. ಈಗ 2024 ಈಗೇನು ಮಾಡ್ತಾರೆ, ಈಗೇನು ಮಾಡ್ತಾರೆ ನಿಮ್ಮ ಹೀರೋ ಅಂತಾರಲ್ಲ, ಹಾಗೆ Nitish Kumar ಈಗೇನು ಮಾಡ್ತಾರೆ, ಅದು ಕುತೂಹಲ ಇದೆ. ಕೆಲವರು ಹೇಳೋದು 28ನೇ ತಾರೀಕಿನೊಳಗೆ ಏನಾಗಬೇಕು ಅದಾಗತ್ತೆ, 28ರೊಳಗಾಗಿ ಮೈತ್ರಿ ಮುರಿದು ಬೀಳದೆ ಇದ್ದರೆ ಇದು ಕಂಟಿನ್ಯೂ ಆಗುತ್ತೆ ಲೋಕಸಭಾ ತನಕ. ಕಾಂಗ್ರೆಸ್ಸು RJD ಜೊತೆಗೆ ಸೀಟ್ ಶೇರಿಂಗ್ ಮಾಡ್ಕೊಂಡು ಚುನಾವಣೆಗೆ ಹೋಗ್ತಾರೆ ಇವರು ಅಂತ. 28ರ ಒಳಗೆ ಅಕಸ್ಮಾತ್ ಮೈತ್ರಿ ಮುರಿಯೋದಾದರೆ 28ನೇ ತಾರೀಕು BJPಯ ಜೊತೆಗೆ ಮೈತ್ರಿ ಮಾಡ್ಕೊಂಡು Nitish Kumar ಮುಖ್ಯಮಂತ್ರಿಯಾಗಿ ಮತ್ತೊಮ್ಮೆ ಪ್ರಮಾಣ ವಚನ ಸ್ವೀಕರಿಸ್ತಾರೆ, ನೋಡ್ತಾ ಇರಿ ಅಂತ. ಯಾಕೆ 28 28 28 ಅಂತಿದ್ದಾರೆ? ರಾಹುಲ್ ಗಾಂಧಿಯವರ ಭಾರತ್ ಜೋಡೋ ನ್ಯಾಯ ಯಾತ್ರೆ ನಡೀತಾ ಇದೆ. ಆ ನ್ಯಾಯ ಯಾತ್ರೆ ಬಿಹಾರಕ್ಕೆ ಎಂಟರ್ ಆಗೋದು 29.
29ಕ್ಕೆ ಕಾಂಗ್ರೆಸ್ ಕಡೆಯಿಂದ ತುಂಬ ಮುಂಚಿನಿಂದಲೂ ಒಂದು ಏನೋ ಮೆಸೇಜ್ ಕಳಿಸ್ತಾ ಇದ್ದಾರೆ Nitish Kumarಗೆ, ಸ್ವಲ್ಪ ಹೊತ್ತು ಬಂದು ಹೋಗಿ, ಒಂದು 5 ಕಿಲೋಮೀಟರ್ ಅವ್ರ ಜೊತೆಗೆ ಬನ್ನಿ, ಸರ್ಕಾರನೇ ನಿಮ್ಮ ಜೊತೆಗೆ ಸರ್ಕಾರನೇ ಇಲ್ಲ ಅಂದಮೇಲೆ ನ್ಯಾಯಯಾತ್ರೆಗೆ ಏನು ಬರೋದು ಅಂತ ಆ ರೀತಿಯಾದ ಮೆಸೇಜಿಂಗ್ನ ಪ್ರಯತ್ನಗಳಿದ್ದಾವೆ. ನೆನಪಿರಲಿ, ಆ ನ್ಯಾಯಯಾತ್ರೆಗಿಂತ ಮೊದಲೇ ಮಮತಾ ಬ್ಯಾನರ್ಜಿನೂ ಘೋಷಣೆ ಮಾಡಿದ್ರು, ನಾನು ನಿಮ್ಮ ಮೈತ್ರಿಯಲ್ಲಿಲ್ಲ ಅಂತ. ಅವ್ರು ಹೇಳಿದ್ರು ರಾಹುಲ್ ಗಾಂಧಿ ಬರ್ತಾ ಇದ್ದಾರೆ ಅಂತ ನನಗೆ ಮಾಹಿತಿನೇ ಇಲ್ಲ ಅದರದ್ದು ಅಂತಂದ್ಬಿಟ್ರು. ನನಗೆ ಮಾಹಿತಿನೇ ಇಲ್ಲ ಅಂತ. ಬಿಹಾರಕ್ಕೆ ಏನು ಪಶ್ಚಿಮ ಬಂಗಾಳಕ್ಕೆ ಬಂದಿದೆ ಯಾತ್ರೆ, ಇಲ್ಲ ಅಲ್ಲಿ ಮಮತಾ ಬ್ಯಾನರ್ಜಿ ಇಲ್ಲ ಅಂದ್ರೆ ಮೈತ್ರಿಯಿಂದ ಹೊರಗೆ ಅಂತ ಘೋಷಣೆ ಮಾಡಿದ್ದಾರೆ. Nitish Kumar ಹಾಗೆ ಮಾಡ್ತಾರಾ? ಆ ಕುತೂಹಲ ಇದೆ. ಉಪೇಂದ್ರ ಕುಶ್ವಾಹ, Nitish Kumarರ ಮಾಜಿ ಆಪ್ತ MP ಅವರು ಹೇಳಿದ್ದಾರೆ, ಮೊದಲೇ ಬಡ್ಕೊಂಡ್ವಿ RJD ಜೊತೆಗೆ ಹೋಗಬೇಡಿ ಹೋಗಬೇಡಿ ಅಂತ, ನಮ್ಮ ಮಾತು ಕೇಳಲಿಲ್ಲ, ನಮಗೆ ಗೊತ್ತಿತ್ತಿದ್ದು ಇಂಥ ಪರಿಸ್ಥಿತಿ ಬರುತ್ತೆ ಅಂತ. ನಿತೀಶು ಮೊದಲು ಮುಂದೆ ಮುಂದೆ ಹೋಗ್ತಿದ್ರೆ ಹಿಂದೆ ಹಿಂದೆ ಜನ ಹೋಗ್ತಾ ಇದ್ರು, ಈಗ ಜನ ಮುಂದೆ ಮುಂದೆ ಹೋಗ್ತಿದ್ದಾರೆ, ಹಿಂದೆ ಹಿಂದೆ ನಿತೀಶ್ ಹೋಗ್ತಾ ಇದ್ದಾರೆ. ಇದು ದೊಡ್ಡ ಪರಿವರ್ತನೆ. ನಿತೀಶ್ರಿಂದ ದೂರ ಆಗೋದಕ್ಕಿಂತ ಮುಂಚೆ ನಾವು ಆಗ್ರಹ ಮಾಡಿದ್ವಿ, ತಪ್ಪು ದಾರಿಲಿ ಹೋಗ್ತಾ ಇದ್ದೀರಿ, ಹೋಗಬೇಡಿ ಕಾಂಗ್ರೆಸ್ಸು RJD ಜೊತೆಗೆ ಅಂತ. ನಮ್ಮ ಮಾತು ಕೇಳಿರಲಿಲ್ಲ, ನೋಡಿ ಈಗ ಅಂತ ಕೇಳಿಸ್ಕೊಳ್ಳಿ.
देखिए, अब नीतीश जी पहले आगे आगे चलते थे, लोग पीछे चलते थे। अब लोग आगे चलते हैं, नीतीश जी पीछे चलते हैं। यह बड़ा परिवर्तन है। जब हम उनसे अलग हो रहे थे, अलग होने के पहले हमने बहुत nitish kumar जी से आग्रह किया था, आप लोगों के माध्यम से भी लगातार आगाह किया था कि नीतीश जी जिस रास्ते पर आप जा रहे हैं वह रास्ता गलत है, मत जाइए, आपका नुकसान होगा, आपकी पार्टी बर्बाद हो जाएगी, आपकी विश्वसनीयता खतरे में पड़ जाएगी। लेकिन हमारी किसी बात पर उस समय उन्होंने ध्यान नहीं दिया, उल्टे मेरे ऊपर अनर्गल आरोप लगाए गए। और आज तो मेरी सारी बातें सच साबित होती हुई दिख रही है। अगर nitish kumar जी फिर से NDA गठबंधन में शामिल होते हैं तो हमने जो कुछ भी कहा था सच साबित हम होंगे। नीतीश जी अब क्या कहकर वहाँ से अलग होंगे, लोगों से क्या कहेंगे पता नहीं। अब इस तर्क को कैसे वो देखिए।
ಇವತ್ತು ಲಾಲು ಪ್ರಸಾದ್, ರಾಬ್ಡಿ ದೇವಿ ಇಬ್ಬರು RJDಯ ಸ್ಥಳೀಯ ಮುಖಂಡರನ್ನು ಮನೆಗೆ ಕರೆಸ್ಕೊಂಡಿದ್ದಾರೆ. RJD ಆಫೀಸ್ನಲ್ಲಿ ಅವರ ಮಗ ಉಪಮುಖ್ಯಮಂತ್ರಿ ತೇಜಸ್ವಿ ಯಾದವ್ ಶಾಸಕರನ್ನು ಕರ್ಕೊಂಡು ಕೂಡಿಸ್ಕೊಂಡಿದ್ದಾರೆ, ಮಾತುಕತೆ ನಡೀತಾ ಇದೆ. Nitish Kumar ತಮ್ಮ ಪಕ್ಷದ ಶಾಸಕರನ್ನು ಕರೆಸ್ಕೊಂಡಿದ್ದಾರೆ. ಇಲ್ಲಿ ಅದೇ ತುಂಬ ಸೂಕ್ಷ್ಮ ಕೆಲಸ ಇದೆ, ಇದು ತುಂಬ ಸೂಕ್ಷ್ಮ ಕೆಲಸ. ಹಾಲಿ 122 ಮ್ಯಾಜಿಕ್ ನಂಬರಲ್ಲಿ ಹಾಲಿ ಬಲ ಬಲ 160 ಇದೆ ಈ ಘಟಬಂಧನ್ಗೆ, ಈ ಮೈತ್ರಿಗೆ.
RJD, JDU, Congress, left parties ಎಲ್ಲ ಸೇರಿ 160 ಜನ ಇದ್ದಾರೆ ಇವರು. ಅಂದರೆ ತುಂಬಿ ತುಳುಕುವಷ್ಟು ಮೆಜಾರಿಟಿ ಇದೆ ಈಗ ಸದ್ಯಕ್ಕೆ ಘಟಬಂಧನ್ಗೆ. ಹೆಂಗೆ ಮಹಾರಾಷ್ಟ್ರದಲ್ಲಿ BJP, Shiv Sena ಮತ್ತು NCP ಮೈತ್ರಿಗೆ ತುಂಬಿ ತುಳುಕುವಷ್ಟು ಬೆಂಬಲ ಇದೆ ಅಂತೀವಲ್ಲ, ಹಾಗೆ ಇಲ್ಲಿ ಇವರ ಬೆಂಬಲಕ್ಕೆ ತುಂಬಿ ತುಳುಕುವಷ್ಟು MLAಗಳಿದ್ದಾರೆ. ಆ ಟ್ಯಾಲಿಯನ್ನು ನೋಡ್ತಾ ಇದ್ದೀರಲ್ಲ, ಟ್ಯಾಲಿನಲ್ಲಿ ಮೇಲ್ಗಡೆ ಬರುವ 45 ಇದೆಯಲ್ಲ JDU Nitish Kumarರ ಪಕ್ಷ, ಆ 45 ಅಷ್ಟೇ ಮೈನಸ್ ಆಗೋದೀಗ. ಆ 45 ಮೈನಸ್ ಆದರೆ ಈಗಿನ ಲೆಕ್ಕಾಚಾರದ ಪ್ರಕಾರ ಸಂಖ್ಯೆ ಎಷ್ಟಕ್ಕೆ ಬರುತ್ತೆ? 160 ಮೈನಸ್ 45 ಅಂದರೆ 115ಕ್ಕೆ ಬಂತು. 112 ಮ್ಯಾಜಿಕ್ ನಂಬರು. ಆ 45 ಹೋದ ನಂತರವೂ ಕೂಡ ಬೇರೆ ಬೆಂಬಲ ತಗೋಬೇಕು ಇವರು, ಬೇರೆ ಬೆಂಬಲ ತಗೋಬೇಕಾಗತ್ತೆ. ಅನ್ಕೊಂಡಷ್ಟು ಸುಲಭ ಅಲ್ಲ ಅದು. ಅದಕ್ಕಿಂತ ಮೊದಲೇ ಈಗ JDUನಲ್ಲಿ ಶಾಸಕರಲ್ಲಿ ಎರಡು ಅಭಿಪ್ರಾಯದವರು ಇದ್ದಾರೆ. ಒಬ್ಬರು BJP ಜೊತೆಗೆ ಹೋಗಬೇಕು ಅನ್ನುವಂಥವ್ರು, ಇನ್ನೊಬ್ಬರು RJD ಜೊತೆಗೆ ಹೋಗಬೇಕು ಅನ್ನುವಂಥವ್ರು. ಈಗ RJD ಜೊತೆಗೆ ಹೋಗಬೇಕು ಅನ್ನುವಂಥ 5-6 ಜನರನ್ನ ಲಾಲು ಪ್ರಸಾದ್ ಯಾದವ್ ಏನಾದ್ರು ಎಳ್ಕೊಂಬಂದುಬಿಟ್ರೆ ಸರ್ಕಾರ ಸೇಫ್ ಆಗುತ್ತೆ, ತೇಜಸ್ವಿ ಯಾದವ್ CM ಆಗ್ತಾರೆ, nitish kumar ಮುಖ್ಯಮಂತ್ರಿ ಹುದ್ದೆ ಕಳ್ಕೊತಾರೆ. ಅದಕ್ಕೆ BJPಯಲ್ಲಿ ಆಗ್ತಾ ಅಲ್ಲೊಂದು ಆಪರೇಷನ್ ಕಮಲ ಆದರೂ ಆಯ್ತೆ. 19 ಶಾಸಕರು ಕಾಂಗ್ರೆಸ್ನವರು, 19. ಅಲ್ಲೊಂದು 10 ಜನರಿಗೆ BJPಯವರು ಗಾಳ ಹಾಕಿದಾರಂತೆ. 10 ಜನರ ಜೊತೆಗೆ ಮಾತುಕತೆ ನಡೀತಿದೆಯಂತೆ. 45 ಜನ JDUನಿಂದ, 19ರ ಪೈಕಿ 10 ಜನ ಕಾಂಗ್ರೆಸ್ನಿಂದ ಬಂದರೆ ಕನ್ಫರ್ಮ್ ಆಗಿ ಸರ್ಕಾರ ಬೀಳುತ್ತೆ. ಅದರ್ವೈಸ್ ಒದ್ದಾಟ ಆಗುತ್ತೆ ಇವ್ರಿಗೆ, ಏನು ಮಾಡ್ತಾರೋ ಗೊತ್ತಿಲ್ಲ. ಈ ಮಧ್ಯದಲ್ಲಿ RJDಯಿಂದ ಸಂದೇಶ ಕಳಿಸ್ತಾ ಇದ್ದಾರೆ Nitish Kumarಗೆ, ನೀವು ಹಿಂಗೆ ನಮ್ಮನ್ನು ತ್ರಿಶಂಕು ಸ್ಥಿತಿಲಿ ಇಡಬೇಡಿ, ನಿಮ್ಮ ನಿರ್ಧಾರ ಏನು ಅನ್ನೋದು ಹೇಳಿ. ನಮ್ಮ ನಿರ್ಧಾರ ಮಾತ್ರ ಅಚಲವಾಗಿದೆ, ನಾವು ಮೈತ್ರಿಯಲ್ಲೇ ಮುಂದುವರಿಬೇಕು ಅನ್ಕೊಂಡಿದ್ದೀವಿ, ಮೈತ್ರಿ ಕಡ್ಕೊಳ್ಳೋ ಉದ್ದೇಶ ನಮಗಿಲ್ಲ. ಸಂಸದ ಮನೋಜ್ ಝಾ ಒಂದು ಮೆಸೇಜ್ ತಗೊಂಡು ಹೋಗಿದಾರಂತೆ nitish kumar ಹತ್ರ, ಈ ಗೊಂದಲವನ್ನು ಮುಂದುವರಿಸಬೇಡಿ, ಬಗೆಹರಿಸಿ ನಿಮ್ಮ ನಿರ್ಧಾರ ಏನು ಅನ್ನೋದು ಹೇಳಬಿಡಿ ಅಂತ. ಇದೆಲ್ಲದಕ್ಕೂ ಕಲಶವಿಟ್ಟಂತೆ nitish kumar ಪಕ್ಷದ ರಾಜ್ಯಾಧ್ಯಕ್ಷ, JDU ರಾಜ್ಯಾಧ್ಯಕ್ಷ ಉಮೇಶ್ ಕುಶ್ವಾಹ ಹೇಳ್ತಿದ್ದಾರೆ, ಅಂಥದ್ದೇನೂ ಆಗೇ ಇಲ್ರಿ, ಮೈತ್ರಿ ಗಟ್ಟಿಯಾಗಿದೆ, ಆಡಳಿತ ನಡೆಸ್ಕೊಂಡು ಹೋಗ್ತೀವಿ, ಈ ಮೈತ್ರಿನೇ ಲೋಕಸಭಾ ಚುನಾವಣೆ ನಡೆಸೋದು ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲದರ ಮಧ್ಯದಲ್ಲಿ ಉಮೇಶ್ ಕುಶ್ವಾಹ JDU ರಾಜ್ಯಾಧ್ಯಕ್ಷರವರು, ಮೈತ್ರಿ ಮುಂದುವರ್ಕೊಂಡು ಹೋಗುತ್ತೆ, ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.